ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ನಮ್ಮ ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಒಂದು ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಇಂದಿನ ಪ್ರಥಮ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಕಾಮನಬಿಲ್ಲಿನ ಕೊನೆಯ ಬಣ್ಣಗಳು ಯಾವುವು? ಸರಿಯಾದ ಉತ್ತರ ನೇರಳೆ ಮತ್ತು ಕೆಂಪು. ನೇರಳೆ ಮತ್ತು ಕೆಂಪು. ಎರಡನೇ ಪ್ರಶ್ನೆ, ಲೇಸರ್ ಎಂದರೇನು? ನೋಡಿ, ಲೇಸರ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ light amplification by stimulated emission of radiation. ನೋಡಿ, light amplification by stimulated emission of radiation. ನೋಡಿ, ಮೂರನೇ ಪ್ರಶ್ನೆ, ನೀರಿನಲ್ಲಿ ನೀರ್ಗುಳ್ಳೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಸರಿಯಾದ ಉತ್ತರ ನಿಮ್ನ ಮಸೂರ ಮೂಲಕ. ನೋಡಿ, ನಿಮ್ನ ಮಸೂರ ಮೂಲಕ ನೀರಿನಲ್ಲಿ ನೀರ್ಗುಳ್ಳೆ ಕಾರ್ಯನಿರ್ವಹಣೆ ಮಾಡುವಂಥದ್ದು ವಿದ್ಯಾರ್ಥಿಗಳೇ. ನೋಡಿ, ತದನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕ ಕೇಂದ್ರಗಳು ದೊರೆತೈತೆ ವಿದ್ಯಾರ್ಥಿಗಳೇ. ನಂತರ ಎಲ್ಲ ಆನ್ಲೈನ್ ತರಗತಿಗಳು ಎಲ್ಲ ಆನ್ಲೈನ್ ಅಲ್ಲಿ ದೊರೆಯುತ್ತೆ. ನೋಡಿ ವಿದ್ಯಾರ್ಥಿಗಳೇ, ವಿಚಾರ ಚೆನ್ನಾಗಿದ್ರೆ ಅಷ್ಟೇ ತಗೊಳ್ಳಿ, ಇಲ್ಲಾಂದ್ರೆ ತಗೊಂಬೇಡಿ ವಿದ್ಯಾರ್ಥಿಗಳೇ. ನೋಡಿ, ಯಾಕೆಂದ್ರೆ ವಿವರಣಾತ್ಮಕವಾಗಿರುವಂತಹ ಪುಸ್ತಕ ವಿದ್ಯಾರ್ಥಿಗಳೇ, ನೀವು ಬೇರೆ ಯಾವ್ದಕ್ಕಾದ್ರೂ ಹೋಲಿಕೆ ಮಾಡಿಬೇಕಾದ್ರೆ ನೀವು ಅದನ್ನ ನೋಡಿ ತಗೊಳ್ಳಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ವಾಟರ್ ಅನ್ನು ಕಾರ್ ರೇಡಿಯೇಟರ್ ನಲ್ಲಿ ಬಳಸಲಾಗುತ್ತದೆ ಏಕೆ? ಸರಿಯಾದ ಉತ್ತರ ಹೆಚ್ಚಿನ ನಿರ್ದಿಷ್ಟ ಶಾಖ ಸಾಮರ್ಥ್ಯ. ನೋಡಿ, ಹೆಚ್ಚಿನ ನಿರ್ದಿಷ್ಟ ಶಾಖ ಸಾಮರ್ಥ್ಯವನ್ನು ಹೊಂದಿದೆ. ಐದನೇ ಪ್ರಶ್ನೆ, ತೇವಾಂಶವುಳ್ಳ ಗಾಳಿಯಲ್ಲಿ ಶಬ್ದದ ವೇಗ ಹೆಚ್ಚು, ಕಾರಣವೇನು? ಸರಿಯಾದ ಉತ್ತರ ಶುಷ್ಕ ಗಾಳಿಗಿಂತ ಕಡಿಮೆ ಸಾಂದ್ರತೆ. ಶುಷ್ಕ ಗಾಳಿಗಿಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವಂತದ್ದು. ಆರನೇ ಪ್ರಶ್ನೆ, ಯಾವ ಪ್ರಕ್ರಿಯೆಯಿಂದ ನೀರನ್ನು ವಾತಾವರಣಕ್ಕೆ ಪ್ರವೇಶಿಸುತ್ತದೆ? ಸರಿಯಾದ ಉತ್ತರ ಆವಿಯಾಗುವಿಕೆ. ಆವಿಯಾಗುವುದರ ಮೂಲಕ ಅದು ಒಂದು ವಾತಾವರಣವನ್ನ ತಲುಪ್ತೈತೆ ವಿದ್ಯಾರ್ಥಿಗಳೇ. ನಂತರ ಏಳನೇ ಪ್ರಶ್ನೆ, ಸೌರ ಕುಕ್ಕರ್ ಅನ್ನು ಗಾಜಿನಿಂದ ಮಾಡಲ್ಪಟ್ಟಿದೆ, ಕಾರಣ ಡ್ಯಾಶ್. ಸರಿಯಾದ ಉತ್ತರ ಇದು ಹಸಿರು ಮನೆಯ ಪರಿಣಾಮದಿಂದ ಒಳಗೆ ಶಾಖವನ್ನು ಉಳಿಸಿಕೊಳ್ಳುತ್ತದೆ. ನೋಡಿ, ಸೌರ ಕುಕ್ಕರ್ ಅನ್ನು ಗಾಜಿನಿಂದ ಯಾಕೆ ಮಾಡಲಾಗಿರುತ್ತದೆ? ಇದು ಹಸಿರು ಮನೆಯ ಪರಿಣಾಮದಿಂದ ಒಳಗೆ ಶಾಖವನ್ನು ಉಳಿಸಿಕೊಳ್ಳುತ್ತದೆ. ಎಂಟನೇ ಪ್ರಶ್ನೆ, ಕಲ್ಲಿನ ನೆಲವು ಬರೀ ಪಾದಗಳಿಗೆ ತಣ್ಣಗಾಗುತ್ತದೆ, ಆದರೆ ಅದೇ ಮಹಡಿಯಲ್ಲಿ ಕಾರ್ಪೆಟ್ ಬೆಚ್ಚಗಿರುತ್ತದೆ, ಇದು ಏಕೆಂದರೆ ಡ್ಯಾಶ್. ನೋಡಿ, ಸರಿಯಾದ ಉತ್ತರ ಕಲ್ಲು ಕಾರ್ಪೆಟ್ಗಳಿಗಿಂತ ವೇಗವಾಗಿ ಪಾದಗಳಿಂದ ಶಾಖವನ್ನು ರವಾನಿಸುತ್ತದೆ. ನೋಡಿ, ಕಲ್ಲು ಕಾರ್ಪೆಟ್ಗಳಿಗಿಂತ ವೇಗವಾಗಿ ಪಾದಗಳಿಂದ ಶಾಖವನ್ನು ರವಾನೆ ಮಾಡೋದ್ರಿಂದ ಈ ರೀತಿ ಬದಲಾವಣೆ ಆಗ್ತೈತೆ ವಿದ್ಯಾರ್ಥಿಗಳೇ. ನಂತರ ಒಂಬತ್ತನೇ ಪ್ರಶ್ನೆ, ಜಾಗತಿಕ ತಾಪಮಾನ ಏರಿಕೆಯಾಗಲು ಕಾರಣಗಳು ಯಾವುವು? ಸರಿಯಾದ ಉತ್ತರ ಸಮುದ್ರ ಮಟ್ಟದಲ್ಲಿ ಹೆಚ್ಚಳ. ಸಮುದ್ರ ಮಟ್ಟದಲ್ಲಿ ಹೆಚ್ಚಳ, ಬೆಳೆಯ ಮಾದರಿಯಲ್ಲಿ ಬದಲಾವಣೆ, ಕರಾವಳಿ ರೇಖೆಯಲ್ಲಿ ಬದಲಾವಣೆ. ನೋಡಿ, ಸಮುದ್ರ ಮಟ್ಟದಲ್ಲಿ ಹೆಚ್ಚಳ, ಬೆಳೆಯ ಮಾದರಿಯಲ್ಲಿ ಬದಲಾವಣೆ, ಕರಾವಳಿ ರೇಖೆಯಲ್ಲಿ ಬದಲಾವಣೆ. ಹತ್ತನೇ ಪ್ರಶ್ನೆ, ಟ್ಯಾಪ್ ನೀರನ್ನು ತೆರೆದ ಪ್ಯಾಡ್ನಲ್ಲಿ ಇರಿಸಲಾಗುತ್ತದೆ ಮತ್ತು ಆವಿಯಾಗಲು ಅನುಮತಿಸಲಾಗುತ್ತದೆ. ಸ್ವಲ್ಪ ಸಮಯದ ನಂತರ ನೀರಿನ ತಾಪಮಾನ ಡ್ಯಾಶ್. ಸರಿಯಾದ ಉತ್ತರ ಸ್ವಲ್ಪ ಕಡಿಮೆ ಆಗ್ತದೆ, ಸ್ವಲ್ಪ ಕಡಿಮೆಯಾಗುತ್ತದೆ. ನಂತರ 11ನೇ ಪ್ರಶ್ನೆ, ಭೂ ತಂಗಾಳಿ ಯಾವಾಗ ಸಂಭವಿಸುತ್ತದೆ? ಸರಿಯಾದ ಉತ್ತರ ಮಳೆಗಾಲ ಮತ್ತು ಚಳಿಗಾಲದಲ್ಲಿ. ನೋಡಿ, ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಭೂ ತಂಗಾಳಿ ಸಂಭವಿಸ್ತೈತೆ. 12ನೇ ಪ್ರಶ್ನೆ, ಮರುಭೂಮಿ ಕೂಲರ್ನಿಂದ ತಂಪಾಗಿಸುವಿಕೆಯು ಯಾವುದನ್ನು ಆಧರಿಸಿದೆ? ಸರಿಯಾದ ಉತ್ತರ ಆವಿಯಾಗುವ ತಂಪಾಗುವಿಕೆ, ಆವಿಯಾಗುವ ತಂಪಾಗುವಿಕೆ. 13ನೇ ಪ್ರಶ್ನೆ, ಗಾಳಿಯು ಸಾಮಾನ್ಯವಾಗಿ ಹೆಚ್ಚು ಒತ್ತಡದಲ್ಲಿರುತ್ತದೆ, ಕಾರಣ? ನೋಡಿ, ಸರಿಯಾದ ಉತ್ತರ ತಂಪಾದ ಮತ್ತು ತೇವಾಂಶ ಸಮಯದಲ್ಲಿ, ತಂಪಾದ ಮತ್ತು ತೇವಾಂಶ ಸಮಯದಲ್ಲಿ. ನಂತರ 14ನೇ ಪ್ರಶ್ನೆ, ಎಲ್ಲಾ ವೈರಸ್ಗಳಲ್ಲಿ ಕಂಡುಬರುವುದು ಡ್ಯಾಶ್. ಸರಿಯಾದ ಉತ್ತರ ನ್ಯೂಕ್ಲಿಯಿಕ್ ಆಮ್ಲ ಮತ್ತು ಕ್ಯಾಪಿಡ್ಸ್. ನೋಡಿ, ನ್ಯೂಕ್ಲಿಯಿಕ್ ಆಮ್ಲ ಮತ್ತು ಕ್ಯಾಪ್ಸಿಡ್. 15ನೇ ಪ್ರಶ್ನೆ, ಬೋವಿನ್ ಸ್ಟಾಂಜಿಫಾರ್ಮ್ ಎನ್ಸೆಫಲೋಪತಿಯನ್ನು ಏನೆಂದು ಕರೆಯುವರು? ಸರಿಯಾದ ಉತ್ತರ ಹುಚ್ಚು ಹಸುವಿನ ಕಾಯಿಲೆ, ಹುಚ್ಚು ಹಸುವಿನ ಕಾಯಿಲೆ. 16ನೇ ಪ್ರಶ್ನೆ, ಒಂದೇ ಹೂವಿನಲ್ಲಿ ಹಲವಾರು ಅಂಡಾಶಯಗಳ ವಿಲೀನದಿಂದ ಯಾವ ಹೂವು ಬೆಳವಣಿಗೆಯಾಗುತ್ತದೆ? ಸರಿಯಾದ ಉತ್ತರ ರಾಸ್ಬೆರಿ, ಬ್ಲಾಕ್ಬೆರಿ ಮತ್ತು ಸ್ಟ್ರಾಬೆರಿ. ರಾಸ್ಬೆರಿ, ಬ್ಲಾಕ್ಬೆರಿ ಮತ್ತು ಸ್ಟ್ರಾಬೆರಿ. ನಂತರ ವಿದ್ಯಾರ್ಥಿಗಳು 17ನೇ ಪ್ರಶ್ನೆ, ಡಯಾಬಿಟಿಸ್ ಮೆಲ್ಲಿಟಸ್ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ತುಂಬಾ ಅಧಿಕ ರಕ್ತದ ಗ್ಲೂಕೋಸ್ ಮಟ್ಟ, ತುಂಬಾ ಅಧಿಕ ರಕ್ತದ ಗ್ಲೂಕೋಸ್ ಮಟ್ಟ. 18ನೇ ಪ್ರಶ್ನೆ, ಡೆಂಗ್ಯೂ ಸೊಳ್ಳೆಯ ಲಕ್ಷಣಗಳು ಯಾವುವು? ಸರಿಯಾದ ಉತ್ತರ ಹೆಣ್ಣು ಸೊಳ್ಳೆ ಮಾತ್ರ ಡೆಂಗ್ಯೂ ಹರಡುತ್ತದೆ. ನೋಡಿ, ಹೆಣ್ಣು ಸೊಳ್ಳೆ ಮಾತ್ರ ಡೆಂಗ್ಯೂ ಹರಡ್ತೈತೆ. ನೋಡಿ, ಇದು ಒಂದು ದಿನ ಕಚ್ಚುವ ಸೊಳ್ಳೆ ಆಗಿರ್ತೈತೆ, ಇದು ಒಂದೇ ಒಂದು ದಿನ ಕಚ್ಚೈತೆ. ನೋಡಿ, ನಾವು ಹೆಂಗ್ ಕಂಡುಹಿಡಿಬೋದಪ್ಪ ಅಂದ್ರೆ ಕಾಲುಗಳ ಮೇಲೆ ಬಿಳಿ ಗುರುತುಗಳಿಂದ ಗುರುತಿಸಬಹುದು. ನೋಡಿ, ಕಾಲುಗಳ ಮೇಲೆ ಬಿಳಿ ಗುರುತುಗಳಿಂದ ಗುರುತಿಸಬಹುದಾಗಿರುವಂತದ್ದು. ನಂತರ 19ನೇ ಪ್ರಶ್ನೆ, ಎರಡು ಪ್ರಾಣಿ ಜೀವಕೋಶಗಳ ಮಧ್ಯ ಸಂಪರ್ಕ ಕಲ್ಪಿಸುವ ಭಾಗ ಯಾವುದು? ಸರಿಯಾದ ಉತ್ತರ ಡೆಸ್ಮೋಸೋಮ್ಸ್, ಡೆಸ್ಮೋಸೋಮ್ಸ್. 20ನೇ ಪ್ರಶ್ನೆ, ಕ್ಲೋರೋಫಿಲ್ ಡ್ಯಾಶ್ ಅನ್ನು ಹೊಂದಿರುತ್ತದೆ. ಸರಿಯಾದ ಉತ್ತರ ಮೆಗ್ನೀಷಿಯಂ ಸಂಕೀರ್ಣ, ಮೆಗ್ನೀಷಿಯಂ ಸಂಕೀರ್ಣ. ನೋಡಿ ವಿದ್ಯಾರ್ಥಿಗಳು, ಹೀಗೆ ಮತ್ತೊಂದು ತರಗತಿಯಲ್ಲಿ ಮತ್ತೊಂದು ವಿಷಯದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.